ಹರಿ ಓಂ. ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋರ್ಷಿತ್ವಾ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರಾಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯ ವಂದೇ ಭಾರತ ಮಾತರಂ. ಕ್ಷೇತ್ರದ ಎಲ್ಲ ದೈವ ದೇವಿಯರುಗಳ ಪಾದರವಿಂದಗಳಲ್ಲಿ ಶರಣಾಗತಿಯನ್ನು ಬಿಡ್ತಾ, ಇಷ್ಟೊತ್ತು ನಮ್ಮೊಂದಿಗಿದ್ದಂಥ ಎಲ್ಲ ಗಣ್ಯರಿಗೆ, ನೆಲೆದಿರುವಂಥ ಎಲ್ಲ ನೆಚ್ಚಿನ ದೇಶಭಕ್ತ ಬಂಧುಗಳಿಗೆ, ಮಾತಾ ಭಗಿನಿಯರಿಗೆ, ಶಿಕ್ಷಕ ವೃಂದದವರಿಗೆ, ವಿದ್ಯಾರ್ಥಿ ಮಿತ್ರರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ನನ್ನ ಹಣೆ ಹಚ್ಚಿ ನಮಸ್ಕರಿಸುತ್ತೇನೆ. ನನ್ನ ನೆಚ್ಚಿನ ಬಂಧುಗಳೇ, ಬಹುಶಃ ಇಷ್ಟೊತ್ತು ಬಂದ ಕೂಡಲೇ ನಾವು ನೋಡಿದಂಥ ಬಹುಶಃ ಎರಡನೇ ಸ್ಕಿಟ್ ಇರ್ಬೋದು, ಆ, ಸಿದ್ದೇಶ್ವರ ಅಪ್ಪ ಅವ್ರದ್ದು. ಅದನ್ನ ನೋಡಿದ ಕೂಡಲೇ ಎಲ್ಲರ ಕಣ್ಣಲ್ಲೂ ನೀರು ತುಂಬಿಕೊಳ್ತು. ಕಾರಣ ಏನಕ್ಕಂದ್ರೆ ನಮ್ಮವರಾಗಿದ್ರು ಸಿದ್ದೇಶ್ವರಪ್ಪ ಅವರು. ಸಿದ್ದೇಶ್ವರಪ್ಪ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಅನೇಕ ಹಿರಿಯರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಬಯಲಲ್ಲಿ ಬಯಲಾದ ನಂತರ ಅಂಗೈಯಲ್ಲಿ ಲಿಂಗವಾದಂತ ವ್ಯಕ್ತಿ ಸಿದ್ದೇಶ್ವರಪ್ಪ ಅವರು ಅಂತ. ಸಿದ್ದೇಶ್ವರಪ್ಪರು ನಮಗೆಲ್ಲವನ್ನು ಕಲಿಸ್ಕೊಟ್ಟಿದ್ದಾರೆ. ನಡೆದಾಡಿ ನರಹರಿ ಆಗೋದು ಹೇಗೆ, ನುಡಿದು ನಾರಾಯಣನಾಗೋದು ಹೇಗೆ ಅಂತ ಕಲಿಸಿಕೊಟ್ಟಂತ ಅಲೆದಾಡುವ ಅತೀಂದ್ರಿಯ ನಿರರ್ಗಳ ತತ್ವಜ್ಞಾನಿ ವೇದಾಂತ ಕೇಸರಿ ಎಂದು ಅನಿಸ್ಕೊಂಡಂತೆ ಏಕೈಕ ನಡೆದಾಡೋ ದೇವರು ಅದು ನಮ್ ಸಿದ್ದೇಶ್ವರಪ್ಪ ಅವರು. ಸಿದ್ದೇಶ್ವರಪ್ಪ ಅವರು ಬಹುಶಃ ನಮಗೆ ಕಲಿಸ್ಕೊಟ್ಟಂತ ಸರ್ವಶ್ರೇಷ್ಠವಾದಂತ ವಿಜ್ಞಾನ ಯಾವುದು ಅಂದ್ರೆ ವೇದಾಂತದ ವಿಜ್ಞಾನ. ಅತ್ಯಂತ ಸುಲಭವಾಗಿ ಅಷ್ಟು ಉಪನಿಷತ್ತುಗಳನ್ನ ಪಾಠಗಳನ್ನ ನಮಗೆ ತಿಳಿಸಿಕೊಟ್ಟಂತವ್ರು. ಬಹುಶಃ ಅಂತ ಗುರುಗಳ ಅವತರಿಸಬೇಕಾದಂತ ಸಮಯ ಏನಕ್ಕೆ ಬರುತ್ತೆ ಅಂದ್ರೆ, ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದಾರಲ್ಲ, ಭಗವದ್ಗೀತೆ ನಾಲ್ಕನೇ ಅಧ್ಯಾಯದ ಏಳನೇ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ. ಅಂದ್ರೆ ಯಾವಾಗೆಲ್ಲ ಇನ್ನೇನು ಜನರು ಸಂಸ್ಕೃತಿ, ಸಂಸ್ಕಾರ, ಧರ್ಮ, ದೇಶವನ್ನ ಮರ್ತು ಹೋಗ್ತಾ ಇದ್ದಾರೋ ಆ ಕಾಲದಲ್ಲಿ ಧಾರ್ಮಿಕತೆಯ ಸಂಸ್ಕೃತಿಯ ಪುನರ್ ಪ್ರತಿಷ್ಠಾಪನೆಗೋಸ್ಕರ ನಾನು ಅವತರಿಸಿ ಬರ್ತೀನಿ ಅಂತ ಕೃಷ್ಣ ಹೇಳಿದ್ರು. ಆ ಮಾತಿಗೆ ಜೀವಂತ ಸಾಕ್ಷಿಯಾಗಿ ಧರ್ಮದ ಪುನರುತ್ಥಾನಕ್ಕೋಸ್ಕರ, ಸಂಸ್ಕೃತಿಯ ಪುನರುತ್ಥಾನಕ್ಕೋಸ್ಕರ ಅವತರಿಸಿದಂತವರು ಸಿದ್ದೇಶ್ವರಪ್ಪ ಅವರು. ನಮ್ ನಮಗೆ ಸಾಮಾನ್ಯ ಹೇಳ್ತಾರೆ ಭಗವಂತ ಎಲ್ಲೆಡೆ ಇದ್ದಾನೆ ನಿಜ. ಈಶಾವಾಸ್ಯ ಉಪನಿಷತ್ನ ಮೊದಲನೇ ಸಾಲೆ ಅದು, ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚಿತ್ ಜಗತ್ಯಾಂ ಜಗತ್ ಅಂತ. ಅಂದ್ರೆ ಜಗತ್ತಿನ ಅಣುರೇಣು ತೃಣ ಕಾಷ್ಟಗಳಲ್ಲೂ ಭಗವಂತ ಇದ್ದಾನೆ. ಆದ್ರೆ ಭಗವಂತನನ್ನ ಸಾಕ್ಷಾತ್ಕರಿಸೋದು ಕಷ್ಟ ಆಗುತ್ತೆ. ಯಾಕೆ ಕಷ್ಟ ಆಗುತ್ತೆ ಅಂದ್ರೆ, ಅ, ಪುರುಷ ಸೂಕ್ತದಲ್ಲಿ ಬರುವಂತ ಸಾಲು, ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ವೃತ್ತಿಂ ಅಷ್ಟತಿಷ್ಠ ದಶ ದಶಾಂಗುಲಂ ಅಂತ ಪುರುಷ ಸೂಕ್ತದಲ್ಲಿ ಹೇಳ್ತಾರೆ. ಭಗವಂತ ಎಲ್ಲೆಡೆ ಇದ್ದಾನೆ ಅಂತ ಈಶಾವಾಸ್ಯ ಉಪನಿಷತ್ತು ಹೇಳಿದ್ರೆ, ಪುರುಷ ಸೂಕ್ತದಲ್ಲಿ ಹೇಳ್ತಾರೆ ಎಲ್ಲೆಡೆ ಇರುವಂತ ಭಗವಂತ, ಎಲ್ಲೆಡೆ ಹಬ್ಬಿರುವಂತ ಭಗವಂತನನ್ನ ಸಾಕ್ಷಾತ್ಕರಿಸೋದು ಕಷ್ಟ. ಏನಕ್ಕೆ ಅಂದ್ರೆ ಆ ಭಗವಂತ ಯಾವತ್ತಿದ್ರೂ ನಮಗಿಂತ ಹತ್ತು ಅಡಿ ಎತ್ತರದಲ್ಲಿರ್ತಾನೆ ಅಂತ. ನೀವು ಎಷ್ಟೇ ಪ್ರಯತ್ನ ಪಡಿ, ಎಷ್ಟೇ ವೇದಗಳನ್ನು ಓದಿ, ಎಷ್ಟೇ ಉಪನಿಷತ್ತುಗಳನ್ನು ಓದಿ ಭಗವಂತನನ್ನ ಸಾಕ್ಷಾತ್ಕರಿಸೋದು ಕಷ್ಟ. ಆದ್ರಿಂದ ಭಗವಂತನನ್ನ ಇನ್ಯಾವ ರೀತಿ ಸಾಕ್ಷಾತ್ಕರಿಸ್ಕೊಳ್ಬೇಕು? ನೀರರೋತ್ತಮ ದಾಸರು ಪ್ರೇಮ ಭಾಷಿಕ ಅನ್ನೋ ಗ್ರಂಥದಲ್ಲಿ ಹೇಳ್ತಾರೆ, ಅಜ್ಞಾನ ತಿಮಿರಾಂಧಸೆ ಜ್ಞಾನಾಂಜಲ ನಶಲಾಕಾಯ ಚಕ್ಷುರಿನ್ ಮಿಲಿತ್ತಂ ಏನ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಕಣ್ಣಿಗೆ ಕಾಣಿಸದೇ ಇರುವಂತ, ನಮಗಿಂತ ಯಾವಾಗ್ಲೂ ಹತ್ತಡಿ ಮೇಲಿರುವಂತ ಭಗವಂತನನ್ನ ಹೇಗ್ ಸಾಕ್ಷಾತ್ಕರಿಸ್ಕೊಳ್ಬೇಕು ಅಂದ್ರೆ, ಅಂಧಕಾರದಿಂದ ಮುಚ್ಚಿರುವಂತ ನಮ್ಮ ಕಣ್ಣುಗಳನ್ನ ಜ್ಞಾನ ಎಂಬ ಕಾಡಿಗೆಯನ್ನ ಬೆಳೆದು ತೆರೆಸಬಲ್ಲಂತ ಗುರುವಿನಿಂದ ಮಾತ್ರ ಭಗವಂತನನ್ನ ಸಾಕ್ಷಾತ್ಕರಿಸ್ಕೊಳ್ಳಿಕ್ ಸಾಧ್ಯ ಅಂತ. ಆದ್ರಿಂದ ಆ ಭಗವಂತನನ್ನ ನಮ್ಮೆಲ್ಲರಿಗೂ ತಿಳಿಸಿ ಹೇಳಲಿಕ್ಕೆ ಅವತರಿಸಿದಂತ ಗುರುಗಳು ನಡೆದಾಡುವ ದೇವರು ಸಿದ್ದೇಶ್ವರಪ್ಪ ಅವರು. ಗುರುವಿನ ಸ್ಥಾನ ನಮ್ಮ ಪರಂಪರೆನಲ್ಲಿ ಬಹಳ ದೊಡ್ಡದು. ಗುರುಗಳಿಗಾಗ್ಲಿ ಶಿಕ್ಷಕರಾಗಿ ಬಹಳ ದೊಡ್ಡ ಸ್ಥಾನವನ್ನು ಕೊಡ್ತೀವಿ. ಆದ್ರೆ ಆಗ್ಲೇ ಹಿರಿಯರು ಹೇಳದ ಹಾಗೆ ಆ ಗುರುಗಿಂತ ದೊಡ್ಡ ಸ್ಥಾನ ಯಾರಿಗೆ ಅಂದ್ರೆ ತಾಯಿಗೆ. ಬಹಳ ಸುಂದರವಾಗಿ ಹೇಳಿದ್ರು ಹಿರಿಯರು. ಮನುಸ್ಮೃತಿನಲ್ಲಿ ಬರುವಂತ ಮಾತು, ಮನುಸ್ಮೃತಿ ಎರಡನೇ ಅಧ್ಯಾಯದ ನೂರ ನಲವತ್ತೈದನೇ ಶ್ಲೋಕದಲ್ಲಿ ಮನು ಬರೀತಾರೆ, ಉಪಾಧ್ಯಾಯ ದಶಾಚಾರ್ಯ ಆಚಾರ್ಯ ಶತಂ ಪಿತಾನ್ ಸಹಸ್ರತೂ ಪಿತ್ರಾನ್ ಮಾತಗೌರವೇನ ತಿರಿಚ್ಯತೆ ಅಂತ. ಅಂದ್ರೆ ಹತ್ತು ಜನ ಉಪಾಧ್ಯಾಯರಿಗೆ ಒಬ್ಬ ಆಚಾರ್ಯ ಸಮ ಅಂತ, ನೂರು ಜನ ಆಚಾರ್ಯರಿಗೆ ಒಬ್ಬ ತಂದೆ ಸಮ, ಆದ್ರೆ ಅಂತಹ ಸಾವಿರ ಜನ ತಂದೆ ಅಂದರಿಗೆ ಒಬ್ಬ ತಾಯಿ ಸಮ ಅಂತ ಬರುದು. ತಾಯಿಂದ್ರಿಗೆ ಕೊಟ್ಟ ಗೌರವ ನಾವಂತಹದ್ದು. ತಾಯಂದ್ರಿಗೆ ಯಾಕಿಂತ ಗೌರವ, ಯಾಕಿಂತ ಶ್ರೇಷ್ಠತೆ? ಇವತ್ತಿಗೂ ನೀವು ಇತಿಹಾಸದ ಪುಟವನ್ನ ಒಮ್ಮೆ ತಿರುವು ಹಾಕಿ ನೋಡಿ. ನಮ್ ಗ್ರಂಥಗಳಲ್ಲಿ ನಾವ್ ಯಾರ್ಯಾರ ಬಗ್ಗೆ ಎಲ್ಲ ಓದ್ತೀವೋ ಎಲ್ಲರನ್ನೂ ಗುರುತಿಸೋದು ಅವರ ತಾಯಿ ಹೆಸರಿಂದ. ಅದು ಯಾರೇ ಆಗಿರ್ಲಿ. ಕೃಷ್ಣನನ್ನ ನೆನಪಿಸ್ಕೊಂತೀವಿ ನಾವು. ಕೃಷ್ಣನನ್ನ ಏನಂತ ಆರಾಧಿಸ್ತೀವಿ ಅಂದ್ರೆ ದೇವಕಿ ನಂದನ ಕೃಷ್ಣ ಅಂತ ನೆನಪಿಸ್ಕೊಂತೀವಿ, ಯಶೋಧಾನಂದನ ಕೃಷ್ಣ ಅಂತ ನೆನಪಿಸ್ಕೊಂತೀವಿ. ರಾಮರ ಬಗ್ಗೆ ರಾಮರ ಸುಂದರವಾದಂತ ನಾಟ್ಯವನ್ನ ಮಾಡಿದ್ರು, ರಾಮಾಯಣವನ್ನ ಒಮ್ಮೆ ಕಣ್ಣು ಮುಂದೆ ತಂದಿಟ್ರು. ರಾಮರನ್ನೇನಂತ ನೆನಪಿಸ್ಕೊಂತೀವಿ ನಾವು ಅಂದ್ರೆ ದಿನ ಬೆಳಗಿದ್ದು ಸುಪ್ರಭಾತ ಆಡ್ತೀವಿ. ಕೌಶಲ್ಯ ಸುಪ್ರಜಾ ರಾಮ ಸಂಧ್ಯೆ ಅಂದ್ರೆ ಕೌಶಲ್ಯ ಮಗನಾದ ರಾಮ ಬೆಳಗಾಯ್ತು ಎದ್ದೇಳಪ್ಪ ಅಂತ. ಭೀಷ್ಮರನ್ನು ಗಂಗಾಪುತ್ರ ಭೀಷ್ಮ ಅಂತಲೇ ನೆನಪಿಸ್ಕೊಳ್ಳೋದು ನಾವು. ಅರ್ಜುನನನ್ನು ಕೂಡ ಏನಂತ ನೆನಪಿಸ್ಕೊತೀವಿ ಅಂದ್ರೆ ಕುಂತಿ ಪುತ್ರ ಅರ್ಜುನ ಅಂತ. ಪ್ರತಿಯೊಬ್ಬರನ್ನು ತಮ್ಮ ತಾಯಿ ಹೆಸರಿಂದ ನೆನಪಿಸ್ಕೊಳ್ಳೋದು ನಮ್ಮ ಸ್ವಭಾವ. ಏನಕ್ಕೆ ಅಂದ್ರೆ ಒಂದು ಮಗುವಿನ ಜೀವನದಲ್ಲಿ ತಾಯಿ ವಹಿಸುವಂತ ಪಾತ್ರ ಅಷ್ಟು ದೊಡ್ಡದಾಗಿರುತ್ತೆ. ಒಬ್ಬ ತಾಯಿ ಪಾತ್ರ ಮಕ್ಕಳ ಜೀವನದಲ್ಲಿ ಎಷ್ಟು ದೊಡ್ಡದು ಅಂತ ಕೃಷ್ಣ ಹೇಳ್ಕೊಡ್ತಾರೆ. ಕುರುಕ್ಷೇತ್ರ ಪರ್ವ ಮುಗಿಯುತ್ತಲ್ಲ, ಯುದ್ಧ ಪರ್ವ ಮುಗಿದ ನಂತರ ಮಹಾಭಾರತದಲ್ಲಿ ತನ್ನ ಅಷ್ಟೋ ಜನ ಮಕ್ಕಳನ್ನ ಕಳ್ಕೊಂಡಿರ್ತಾಳೆ ತಾಯಿ ಗಾಂಧಾರಿ. ಅಷ್ಟೋ ಜನ ಮಕ್ಕಳನ್ನ ಕಳ್ಕೊಂಡಿದ್ದಂತ ಗಾಂಧಾರಿ ತಾಯಿ ಕಣ್ಣೀರಿಡ್ತಾ ಬಂದು ಕೃಷ್ಣನ ಎದುರುಗಡೆ ಕೂತ್ಕೊಂತಾರೆ. ಅದೇ ಸಮಯಕ್ಕೆ ಯುದ್ಧ ಗೆದ್ದು ಬಂದಂತ ಪಾಂಡವರ ತಾಯಿ ಕುಂತಿ ತನ್ನ ಮಕ್ಕಳೊಂದಿಗೆ ಬಂದು ಗಾಂಧಾರಿ ತಾಯಿಯ ಎದುರುಗಡೆ ಕೂತ್ಕೊಳ್ತಾರೆ. ಮಧ್ಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ನಿಂತಿದ್ದಾರೆ. ತಾಯಿ ಗಾಂಧಾರಿ ಪಾಪ ಮಕ್ಕಳನ್ನ ಕಳ್ಕೊಂಡಂತ ದುಃಖದಲ್ಲಿ, ಯುದ್ಧ ಸೋತಂತ ಕೋಪದಲ್ಲಿ ಕಣ್ಣೀರಿಡ್ತಾ ಮುಷ್ಟಿ ಬಿಗಿ ಹಿಡಿದು ಗಟ್ಟಿ ಧ್ವನಿನಲ್ಲಿ ಕೃಷ್ಣನಿಗೆ ಪ್ರಶ್ನೆ ಮಾಡ್ತಾರೆ. ಕೃಷ್ಣ ಹೇಳು, ನನ್ಗೆ ಯಾಕಿಂತ ಅನ್ಯಾಯ ಮಾಡಿದೆ? ಕೃಷ್ಣನಿಗೆ ಅರ್ಥ ಆಗಲ್ಲ, ನಸುನ ಉತ್ತರ ಕೊಟ್ರು, ನಾನೇ ನಮ್ಮ ಅನ್ಯಾಯ ಮಾಡಿದೆ ನಿನಗೆ? ಕೃಷ್ಣನ ಸ್ವಭಾವ ಅಲ್ಲ. ಗಾಂಧಾರಿ ತಾಯಿ ಕಣ್ಣೀರಿಡ್ತಾ ಹೇಳಿದ್ರು, ಇಲ್ಲ ಇಲ್ಲ, ಜಗತ್ತು ನಿನ್ನ ಮೋಸ.
ಮೋಸಗಾರ ಅಂತ ಕರಿಬಹುದು, ಜಗತ್ತು ನಿನ್ನನ್ನ ಸುಳ್ಳುಗಾರ ಅಂತ ಕರಿಬಹುದು, ಆದ್ರೆ ನನಗೆ ಮಾತ್ರ ಸ್ಪಷ್ಟವಾಗಿ ಗೊತ್ತು ನೀನೇ ಭಗವಂತ ಅಂತ. ಈಗೇನ್ ನನಗೆ ಯಾಕಿಂತ ಅನ್ಯಾಯ ಮಾಡಿದೆ? ನಾನೇ ನಿನ್ ಕಲ್ಮಣ್ ತಂದು ಪೂಜೆ ಮಾಡಿದ್ದ, ಕುಂತಿ ಮಾತ್ರ ಹೂ ಹಣ್ಣುಗಳಲ್ಲಿ ಪೂಜೆ ಮಾಡಿದ್ದ ಇಲ್ಲ ತಾನೆ? ಇನ್ನೂ ನಾನು ಮಹಾರಾಣಿ ಆಗಿದ್ದಪ್ಪ, ಇನ್ನು ವೈಭೋಗದಿಂದ ನಿನ್ನನ್ನು ಆರಾಧಿಸ್ದೆ, ಆದ್ರೂ ಕೂಡ ನನಗೆ ಯಾಕೆ ಇಷ್ಟು ಕೆಟ್ಟ ಮಕ್ಕಳನ್ನು ಕೊಟ್ಟೆ, ಕುಂತಿಗೆ ಮಾತ್ರ ಅಷ್ಟು ಒಳ್ಳೆ ಮಕ್ಳು ಇನ್ನೇನು ಕೊಟ್ಟೆ, ಏನಕ್ಕಿಂತ ಅನ್ಯಾಯ ಮಾಡಿದೆ, ಉತ್ತರ ಕೊಡು ಅಂತ ಗಾಂಧಾರಿ ತಾಯಿ ಪ್ರಶ್ನೆ ಮಾಡ್ತಾರೆ ಕೃಷ್ಣನಿಗೆ. ಆಗ ಕೃಷ್ಣ ಅತ್ಯಂತ ಸೂಕ್ಷ್ಮವಾಗಿ ಉತ್ತರ ಕೊಡ್ತಾರೆ. ಪ್ರತಿಯೊಬ್ಬ ತಾಯಿ ಗಮನಿಸ್ಬೇಕು ಈ ಉತ್ತರವನ್ನ. ಕೃಷ್ಣ ಹೇಳ್ತಾರೆ, ತಾಯಿ ಗಾಂಧಾರಿ, ಆಗ್ಲಿಂದ ನಾನ್ ನಿನಗೆ ಅನ್ಯಾಯ ಮಾಡಿದೆ ಅಂತ ಕಣ್ಣೀರಿಡ್ತಾ ಇದೆಯಲ್ಲ, ನೀನೇ ಯೋಚನೆ ಮಾಡು. ನಿನ್ನ ಮಕ್ಕಳಲ್ಲೂ ಕುಂತಿಯ ಮಕ್ಕಳಲ್ಲೂ ಇದೆ ವ್ಯತ್ಯಾಸ ಏನು? ಬಹಳ ವ್ಯತ್ಯಾಸ ಇರ್ಲಿಲ್ಲ. ನಿಮ್ಮಿಬ್ಬರ ಮಕ್ಕಳು ಒಂದೇ ವಂಶಕ್ಕೆ ಸೇರಿದವರು, ನಿಮ್ಮಿಬ್ಬರ ಮಕ್ಕಳು ಒಂದೇ ಕುಲಕ್ಕೆ ಸೇರಿದವರು, ನಿಮ್ಮಿಬ್ಬರ ಮಕ್ಕಳಲ್ಲೂ ಹರಿತಾ ಇರುವಂತ ರಕ್ತ ಒಂದೇ, ನಿಮ್ಮಿಬ್ಬರ ಮಕ್ಕಳು ರಕ್ತ ಹಂಚಿಕೊಂಡು ಹುಟ್ಟದ ಹುಟ್ಟಿದಂತ ರಕ್ತ ಸಂಬಂಧಿಗಳು, ನಿಮ್ಮಿಬ್ಬರ ಮಕ್ಕಳು ಕಲಿತಂತ ಪಾಠ ಒಂದೇ, ಪಾಠ ಕಲಿಸಿದಂತ ಗುರುಗಳು ಕೃಪಾಚಾರ್ಯರು ದ್ರೋಣಾಚಾರ್ಯರು ಒಬ್ಬರೇ, ಕಲಿತಂತ ಪಾಠ ಕಲಿತಂತ ಗುರುಕುಲ ಒಂದೇ, ಅವ್ರನ್ನ ಆಡಿ ಬೆಳೆಸಿದಂತ ಗುರು ಹಿರಿಯರು ಒಬ್ಬರೇ, ಬೆಳೆದಂತ ವಾತಾವರಣ ಒಂದೇ. ಇಷ್ಟೆಲ್ಲ ಸಮಾನತೆ ನಿಮ್ಮಿಬ್ಬರ ಮಕ್ಕಳಲ್ಲಿ ಇದ್ರೂ ಸಹ ಅಲ್ಲಿ ಬದಲಾಗಿದ್ದೇನು? ತಾಯಿ ಮಾತ್ರ. ನೀನು ಗಾಂಧಾರಿ ತಾಯಿ, ನಿನ್ನ ಗಂಡನ ಮನೆಗೆ ಬಂದ ಕೂಡಲೇ ನನ್ ಗಂಡನ್ಗಿಲ್ದಿರೋ ಸೌಭಾಗ್ಯ ನನಗೆ ಯಾಕೆ ಬೇಕು ಅಂತ ಕಣ್ಣಿಗೆ ಬಟ್ಟೆ ಕಟ್ಕೊಂಡ ಸರಿ, ಆದ್ರೆ ನೀನ್ ಯಾವತ್ತು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನೋಡೋದನ್ನ ನಿಲ್ಲಿಸ್ತೋ ಅವತ್ತಿನ ದಿನ ನಿನ್ನ ಮಕ್ಕಳು ನೋಡಬಾರ್ದನ್ನ ನೋಡಿದ್ರು, ಮಾಡಬಾರ್ದನ್ನ ಮಾಡಿದ್ರು, ಸೇರಬಾರ್ದ ಜೊತೆ ಸೇರಿದ್ರು. ನಿನ್ನ ಮಕ್ಕಳು ಮಾಡಬಾರ್ದು ಮಾಡ್ತಾ ಇದ್ರೆ ನಿನ್ ಕಣ್ಣಿಗೆ ಬೀಳ್ಲಿಲ್ಲ, ನಿನ್ನ ಮಕ್ಕಳು ಸೇರಬಾರ್ದವ್ರ ಜೊತೆ ಸೇರಿದಾಗ ನಿನ್ನ ದೃಷ್ಟಿಗೆ ತಟ್ಟಲಿಲ್ಲ, ನಿನ್ನ ಮಕ್ಕಳು ಬೇಡದೇ ಇರೋ ಕೆಲಸಗಳನ್ನ ಮಾಡಿದಾಗ ನಿನ್ನ ಸ್ಪ ನಿನ್ನ ನಯನಕ್ಕೆ ಅದು ಸ್ಪರ್ಶ ಆಗ್ಲಿಲ್ಲ. ಆದ್ರೆ ಇನ್ನೊಂದು ಕಡೆ ಕುಂತಿ ತಾಯಿ ತನ್ನ ಗಂಡ ಸತ್ತ ನಂತರವೂ ಮಕ್ಕಳಿಗೆ ತಾಯಿ ಸ್ಥಾನದಲ್ಲಿ ಮಾತ್ರ ಅಲ್ಲ, ತಂದೆ ಸ್ಥಾನದಲ್ಲೂ ನಿಂತ್ಕೊಂಡು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ತನ್ನ ಮಕ್ಕಳನ್ನ ನೋಡ್ಕೊಂಡ್ಲು. ಅದಕ್ಕೆ ಕುಂತೆ ಮೊದಲನೇ ಮಗ ಯುಧಿಷ್ಠಿರ. ಬಹುಶಃ ಇವತ್ತಿಗೂ ನಮಗೆ ಯುಧಿಷ್ಠಿರ ಅಂದ್ರೆ ನೆನಪಾಗುತ್ತೋ ಇಲ್ವೋ, ಆದ್ರೆ ಧರ್ಮರಾಯ ಅಂದ ಕೂಡಲೇ ನೆನಪಾಗ್ತಾರೆ. ಅಂದ್ರೆ ಪುಣ್ಯಾತ್ಮ ನಡೆದಂತ ಹಾದಿಯಷ್ಟು ಶ್ರೇಷ್ಠವಾದದ್ದು, ಧರ್ಮದಿಂದಲೇ ಹೆಸರುವಾಸಿಯಾದ್ರು. ಅದಕ್ಕೆ ಅವರ ಹಿಂದೆ ಬಂದಂತ ತಮ್ಮಂದಿರು ಅದೇ ಶ್ರೇಷ್ಠ ಹಾದಿನಲ್ಲಿ ಬೆಳೆದ್ರು ಅಂತ. ಒಬ್ಬ ತಾಯಿ ತಂದ ಬದಲಾವಣೆ ನೋಡಿ, ಕೃಷ್ಣ ನೀಡಿದಂತ ಸರ್ವಶ್ರೇಷ್ಠವಾದ ಆದರ್ಶ. ಒಂದು ಕಡೆ ಗಾಂಧಾರಿ ತಾಯಿ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ನೀಡಲಿಲ್ಲ, ಪರಿಣಾಮ ಧರ್ಮ ಯುದ್ಧವೇ ರಚನೆ ಆಯ್ತು, ಲಕ್ಷಾಂತರ ಜನರ ಬಲಿ. ಇನ್ನೊಂದು ಕಡೆ ಒಬ್ಬ ಕುಂತಿ ತಾಯಿ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಟ್ಟರು, ಪರಿಣಾಮ ಭಗವಂತನ ದಯೆಯಿಂದ ಪಾಂಡು ಮಕ್ಕಳ ಕೈಯಿಂದ ಅದೇ ಜಾಗದಲ್ಲಿ ಮತ್ತೊಮ್ಮೆ ಧರ್ಮ ಸ್ಥಾಪನೆ ಆಯ್ತು. ಒಬ್ಬ ಗಾಂಧಾರಿ ತಾಯಿ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ನೀಡಲಿಲ್ಲ, ಪರಿಣಾಮ ಏನಾಯ್ತು? ಒಂದು ಕಡೆ ಪಾಂಡ ಪಾಂಡವರ ಐದು ಅಕ್ಷೋಹಿಣಿ ಸೇನೆ, ಕೌರವರ ಹನ್ನೊಂದು ಅಕ್ಷೋಹಿಣಿ ಸೇನೆ, ಎಲ್ಲವೂ ನಿರ್ನಾಶ. ಒಬ್ಬ ತಾಯಿ ತಂದ ಬದಲಾವಣೆ, ತಾಯಿಯಲ್ಲಿರ್ತಕ್ಕಂಥ ಸಾಮರ್ಥ್ಯ ಅಂತದ್ದು. ಅದಕ್ಕೆ ಚಾಣಕ್ಯ ಕುಟಿಲ ನೀತಿಗಳಲ್ಲಿ ಬರೆದು ಹೇಳೋದು, ನಮ್ಮ ಭಾರತೀಯ, ನಮ್ಮ ಹಿಂದೂ ಧರ್ಮದ ಭದ್ರಕೋಟೆ ತಾಯಂದ್ರು ಅಂತ. ಧರ್ಮ, ದೇಶ, ಸಂಸ್ಕೃತಿ, ನಾಡ ರಕ್ಷಣೆ ಯಾರಿಂದ ಆಗುತ್ತೆ ಅಂದ್ರೆ ತಾಯಂದಿರಿಂದ ಮಾತ್ರ ಸಾಧ್ಯ ನನ್ನ ನೆಚ್ಚಿನ ಬಂಧುಗಳೇ. ಅದಕ್ಕೆ ನೀತಿ ಸೂಕ್ತದಲ್ಲಿ ಪಾತೃವರಿ ಅಂತವ್ರು ಬರೆಯೋದು, ತಾಯಂದ್ರ ಜಾಗೃತರಾದ್ರು ಅಂದ್ರೆ ದೇಶ ಜಾಗೃತಿ ಆಯ್ತಂತ ಅರ್ಥ. ಆದ್ರಿಂದ ತಾಯಂದ್ರ ಜಾಗೃತರಾಗಬೇಕು, ಮಕ್ಕಳಿಗೆ ಸರಿಯಾದ ಕನಸುಗಳನ್ನು ಕಟ್ಟಿಕೊಡ್ಬೇಕು. ಅಮ್ಮ ಅವ್ರು ಹೇಳಿದಾಗ್ಲೇ ಕೇವಲ ಶಾಲೆ ಕಳಿಸಿ ಶಾಲೆ ಕಟ್ತಾ ಇದೀವಲ್ಲ, ಶಾಲೆನ ನೋಡ್ಕೊಂತಾರೆ ಅಂತ ಮಾಡೋದು ಮಾಡೋದಲ್ಲ. ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಎಲ್ಲಿಂದ ಸಿಗುತ್ತೆ ಅಂದ್ರೆ ಅದು ಮನೆಯಲ್ಲಿರುವಂತ ತಾಯಿಂದಿರಿಂದ ಮಾತ್ರ ಸಿಗೋದು. ತಾಯಿಂದ್ರ ಮಕ್ಕಳಿಗೆ ಕನಸನ್ನ ಕಟ್ಟಿಕೊಡಿ. ದಯವಿಟ್ಟು ಮಕ್ಕಳನ್ನ ಮಣ್ಣಲ್ಲಿ ಕೂರಿಸ್ಕೊಂಡು ನೀನ್ ಡಾಕ್ಟರ್ ಆಗಬೇಕು, ಲಾಯರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಹೇಳ್ಬೇಡಿ. ಮಕ್ಕಳನ್ನ ಕೂರಿಸ್ಕೊಂಡು ಹೇಳಿ, ಮಗು ನೀನ್ ಡಾಕ್ಟರ್ ಆಗ್ತೀಯೋ ಇಲ್ವೋ, ಲಾಯರ್ ಆಗ್ತೀಯೋ ಇಲ್ವೋ, ಇಂಜಿನಿಯರ್ ಆಗ್ತೀಯೋ ಇಲ್ವೋ, ಏನಾಗೋಕ್ಕೂ ಮುಂಚೆ ನೀನು ಹುಟ್ಟಿರುವಂತ ಭಾರತ ದೇಶಕ್ಕೆ ಒಬ್ಬ ಒಳ್ಳೆ ಪ್ರಜೆ ಆಗು ಅನ್ನೋ ಕನಸನ್ನ ಮಕ್ಕಳಿಗೆ ಕಟ್ಟಿಕೊಡು. ಯಾವಾಗ ದೇಶದ ಒಂದೊಂದು ಮಗುವಿನಲ್ಲೂ ಆ ಆದರ್ಶ ಬರುತ್ತೋ ಅವತ್ತು ತಾಯಿ ಭಾರತಿ ವಿಶ್ವಮಾತೆಯಾಗಿ ಜಗತ್ತಿನ ಮುಂದೆ ಎದ್ದು ನಿಲ್ತಾರೆ. ಇದನ್ನೇ swamivivekananda ಹೇಳಿದಲ್ಲ, ಮಕ್ಕಳಿಗೆ ಕೊಡಬೇಕಾದಂತ ಆದರ್ಶ ಎಂತಹದ್ದು? ರಾಮರ ಆದರ್ಶ ಕೊಡಿ, swamivivekananda ಆದರ್ಶ ಕೊಡಿ, ಸಿದ್ದೇಶ್ವರಪ್ಪ ಅವರ ಆದರ್ಶ ಕೊಡಿ. ವಿವೇಕಾನಂದರು ಹೇಳ್ತಾರೆ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಇವತ್ತು ಭಾರತಕ್ಕೆ ಶಿಕ್ಷಣ ಬೇಕು, ಆದ್ರೆ ಎಂಥ ಶಿಕ್ಷಣ ಬೇಕು? ವಿವೇಕಾನಂದರು ಡೆಫಿನೇಷನ್ ಕೊಟ್ಟು ಹೇಳಿದ್ರು, we need that education from which character is formed, the intellect is expanded and one will be able to stand on his own feet ಅಂತ. ಶಿಕ್ಷಣ ಯಾಕಂದ್ರೆ ಕೇವಲ ಅಕ್ಷರವನ್ನು ಕಲಿಸೋದಲ್ಲ, ಯಾವ ಶಿಕ್ಷಣ ಮಕ್ಕಳಲ್ಲಿ ಚಾರಿತ್ರ್ಯವನ್ನ ನಿರ್ಮಿಸುತ್ತೋ ಅಂತ ಶಿಕ್ಷಣ ಬೇಕಾಗಿದೆ. ಯಾವ ಶಿಕ್ಷಣ ಮಕ್ಕಳನ್ನ ಮಕ್ಕಳ ಮಾನಸಿ ಮಾನಸಿಕತೆಯನ್ನ ಇನ್ನೂ ವಿಸ್ತರಿಸುತ್ತೋ ಅಂತ ಶಿಕ್ಷಣ ಬೇಕಾಗಿದೆ. ಯಾವ ಶಿಕ್ಷಣದ ಮೂಲಕ ಒಬ್ಬ ವ್ಯಕ್ತಿ ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳುವಂತಾಗುತ್ತೋ ಅಂತ ಶಿಕ್ಷಣ ಬೇಕಾಗಿದೆ. ಅಂತ ಶಿಕ್ಷಣವನ್ನ ಮಕ್ಕಳಿಗೆ ಕೊಡಬೇಕಾಗಿದೆ. ಶಿಕ್ಷಣ ಏನು ಕೊಡಬೇಕಂದ್ರೆ ವಿವೇಕಾನಂದರು ಹೇಳ್ತಾರೆ, the objective of education is to make a man fearless ಅಂತ. ಶಿಕ್ಷಣದ ಮೂಲ ಏನು? ಶಿಕ್ಷಣ ಏನಕ್ಕೆ ಕೊಡ್ತಾ ಇದೀವಿ ಅಂದ್ರೆ ಒಬ್ಬ ವ್ಯಕ್ತಿಯನ್ನ ನಿರ್ಭಯನಾಗಿಸ್ಲಿಕ್ಕೆ ಆತನಿಗೆ ಶಿಕ್ಷಣ ಕೊಡಬೇಕು. ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕು ಅನ್ನೋದನ್ನ ವಿವೇಕಾನಂದ್ರ ಆದರ್ಶ ಕೊಟ್ರು ನಮಗೆಲ್ಲ. ಮಕ್ಕಳನ್ನ ನಿರ್ಭೀತನಾಗಿ ಬೆಳೆಸಿ. ಯುವಕರಿಗೆ ಆದರ್ಶ ಕೊಟ್ಟು ಹೇಳಿದ್ರು ಸ್ವಾಮಿ ವಿವೇಕಾನಂದರು, be a hero always and fearless. ನಿನ್ ಜೀವನದಲ್ಲಿ ನಿನ್ ನಾಯಕನಾಗೋ, ನಿರ್ಭಯನಾನು ಅಂತ ಸದಾ ಕಾಲ ಘಂಟಾಘೋಷವಾಗಿ ಸಾರು ಅಂತ ಹೇಳಿದ್ರು. ನಿರ್ಭೀತರನ್ನಾಗಿಸೋದು ಹೇಗೆ ಮಕ್ಕಳನ್ನ ಅಂದ್ರೆ ಸ್ವಾಮಿ ವಿವೇಕಾನಂದರಂತವರ ಆದರ್ಶವನ್ನು ನೀಡುವ ಮೂಲಕ. ಮೃದುವಾದರೂ ದೃಢವಾದಂತ ಸಂದೇಶವನ್ನು ಅಸಂದಿಗ್ಧವಾಗಿ ಸಾರದ್ರಲ್ಲ ಅಂತ ಸಿದ್ದೇಶ್ವರ ಅಪ್ಪ ಅವರ ಮಾತುಗಳನ್ನ ಕೇಳಿಸುವ ಮೂಲಕ ಮಕ್ಕಳಿಗೆ ಹೇಳ್ಕೊಡಬೇಕು ರಾಮರ ಆದರ್ಶ. ಬಹಳ ಖುಷಿ ಆಯ್ತು ಕಾರ್ಯಕ್ರಮಕ್ಕೆ ಬಂದಾಗ. ಬಹಳ ಸುಂದರ ಅನ್ಸಿದ್ದು ಏನಂದ್ರೆ ಪ್ರತಿಯೊಂದು ಮಗು ವೇದಿಕೆಗೆ ಬರೋಕ್ಕೂ ಮುಂಚೆ ವೇದಿಕೆ ನಮಸ್ಕಾರ ಮಾಡ್ಕೊ ಬರ್ತಾ ಇದ್ರು. ಆ ಸಂಸ್ಕಾರ ಎಲ್ಲಾ ಶಾಲಾ ಕಾಲೇಜುಗಳಲ್ಲೂ ನೋಡ್ಲಿಕ್ಕೆ ಸಿಗೋದಿಲ್ಲ ನಮಗೆ. ಏನಕ್ಕ ಸಂಸ್ಕಾರ ಬರುತ್ತೆ ಅಂದ್ರೆ ರಂಗ ಮರ್ಯಾದೆ ಅಂತ ಕರೀತಾರೆ ಅದನ್ನ. ಪ್ರತಿಯೊಂದು ಮಗುವಿನ ಡಿಫಾಲ್ಟ್ ಆಗಿ ಇನ್ಬಿಲ್ಟ್ ಆಗಿರುತ್ತೆ. ಹೇಗೆ ಬರುತ್ತೆ ಅಂದ್ರೆ ಬೆಳೆಯುವಂತ ವಾತಾವರಣದಿಂದ. ಮಕ್ಕಳನ್ನ ಶಾಲೆ ಕಳಿಸ್ಬೇಕಾದ್ರೆ ಶಾಲೆನಲ್ಲಿ ರಾಮನ ಆದರ್ಶ ನೀಡ್ತಾರೆ ಅಂದ್ರೆ ಮಕ್ಕಳು ಮರ್ಯಾದ ಪುರುಷೋತ್ತಮನಂತಾನೆ ಬೆಳೀತಾರೆ. ಶಾಲೆಗೆ ಬರುವಂತ ಮಕ್ಕಳಿಗೆ ವಿವೇಕಾನಂದರ ಆದರ್ಶವನ್ನು ನೀಡಿದ್ರೆ ಅಂತಹ ಮಕ್ಕಳು ಕೂಡ ನಿರ್ಭೀತರನ್ನಾಗಿ ಬೆಳೀತಾರೆ. ವಿವೇಕಾನಂದರಂತ ವೇದಾಂತ ಕೇಸರಿಯಾಗಿ ಬೆಳೀತಾರೆ.
ಮಕ್ಕಳಿಗೆ ಕೊಡಬೇಕಾದಂತ ಆದರ್ಶ. ಅದಕ್ಕೆ ವಿವೇಕಾನಂದ ಹೇಳಿದ್ರು, ಮಕ್ಕಳಿಗೆ ಸರಿಯಾದ ಆದರ್ಶವನ್ನು ನೀಡಿ ಮಕ್ಕಳು ಬೆಳೀತಾರೆ. ಎಷ್ಟು ಎತ್ತರಕ್ಕೆ ಬೆಳೀತಾರೆ ಅಂದ್ರೆ ವಿವೇಕಾನಂದ ಹೇಳ್ತಾರೆ, ತ್ರೈಲೋಕ್ಯದ ಕಿಲಂ ತವಪಾದ ಮೂಲೆ. ಮೂರು ಲೋಕಗಳನ್ನ ತನ್ನ ಕಾಲಡಿಯಲ್ಲಿಟ್ಟು ಆಳಬಲ್ಲ ಸಾಮರ್ಥ್ಯ ಭಾರತದಲ್ಲಿ ಹುಟ್ಟುವಂತ ಒಂದೊಂದು ಮಗುವಿಗೂ ಇದೆ. ಆ ಮಗುವಿನಲ್ಲಿರುವಂತಹ ಶ್ರೇಷ್ಠತೆಯನ್ನು ಹೊರತೆಗಿಬೇಕು. ವಿವೇಕಾನಂದ ಹೇಳ್ತಾರಲ್ಲ, education is the manifestation of perfection already within man. ಅಂದ್ರೆ ಮನುಷ್ಯನಲ್ಲಿ ಈಗಾಗಲೇ ಇರುವಂತ ಪರ್ಫೆಕ್ಷನ್ ಅನ್ನ ಹೊರಗೆ ತೆಗೆಯುವಂತ ಕೆಲಸ ಶಿಕ್ಷಣ ಮಾಡುತ್ತೆ. ಈಗಾಗಲೇ ಮಕ್ಕಳಲ್ಲಿ ಶ್ರೇಷ್ಠತೆ ಇದೆ. ಕವಿಗಳು ಸುಂದರವಾಗಿ ಹೇಳ್ತಾರಲ್ಲ, ಚಂದನ್ನೇ ಇಸ್ ದೇಶ್ ಕಿ ಮಿಟ್ಟಿ ನದಿ ನದಿಯ ಗಂಗಾ ಹೈ, ಹರ್ಬಾಲಾ ದೇವಿ ಕಿ ಪ್ರತಿಮಾ ಬಚ್ಚಾ ಬಚ್ಚಾ ರಾಮ ಹೈ ಅಂತ ಹೇಳಿದ್ರು. ಭಾರತ ಸುವರ್ಣವಾದಂತ ಮಣ್ಣಿನ ಭೂಮಿ ಇದು. ಈ ಭೂಮಿನಲ್ಲಿ ಹುಟ್ಟುವಂತ ಒಂದೊಂದು ಮಗು ಸಾಕ್ಷಾತ್ ದೇವಿಯ ಪ್ರತಿಮೆ. ಈ ಭಾರತದಲ್ಲಿ ಹುಟ್ಟುವಂತ ಒಂದೊಂದು ಮಗು ರಾಮನ ಪ್ರತಿಮೆ ಅಂತ ಕವಿಗಳು ಹೇಳಿದ್ರು. ಆ ಮಾತು ಅಕ್ಷರಶಃ ನಿಜ. ಈ ಮಣ್ಣಿನಲ್ಲಿ ಹುಟ್ಟುವಂತ ಒಂದೊಂದು ಮಗುವಿನಲ್ಲೂ ಆ ಸತ್ವ ಇರುತ್ತೆ. ಏನಕ್ಕೆ ಅಂದ್ರೆ ಸಕಲ ಶಕ್ತಿ ಪೌರುಷಗಳ ಸೆಲೆಯಾದಂತ ಭಾರತ ಭೂಮಿ ಇದು. ಈ ಭೂಮಿಯ ಶ್ರೇಷ್ಠತೆ ಶಾಸ್ತ್ರಗಳಲ್ಲಿ ಹೇಳ್ತಾರಲ್ಲ, ಭವಂತಿ ಭೂಯ ಪುರುಷಾಸುರತ್ವ ಅಂತ ಹೇಳಿದ್ರು. ಈ ಭೂಮಿನಲ್ಲಿ ಹುಟ್ಟೋದೆಷ್ಟು ಪುಣ್ಯ ಅಂದ್ರೆ ಗಾಯಂತಿ ದೇವ ಕಿಲಗೀತ ಕಾಣಿ ಧನ್ಯೋಸ್ತುತೆ ಭಾರತ ಭೂಮಿ ಅಂತ ಹೇಳ್ತಾರೆ. ಅರ್ಥಾತ್ ದೇವಾನುದೇವತೆಗಳು ಸ್ವರ್ಗದಲ್ಲಿ ಕೂತು ಮಾತಾಡ್ತಾ ಹೇಳ್ತಾರಂತೆ, ನೂರಾರು ವರ್ಷ ದೇವಾನುದೇವತೆಗಳಾಗಿ ಸ್ವರ್ಗದಲ್ಲಿ ಬದುಕೋದಕ್ಕಿಂತ ಒಂದೇ ಒಂದು ಜನ್ಮ ಮನುಷ್ಯನಾಗಿ ಭಾರತದಲ್ಲಿ ಸಿಕ್ಕಿದ್ರೆ ಸಾಕು, ಅದಕ್ಕಿಂತ ಪುಣ್ಯದ ವಿಷಯ ಬೇರೆ ಇಲ್ಲ ಅಂತ. ಅದಕ್ಕೆ ಈ ಮಣ್ಣಿನಲ್ಲಿ ಹುಟ್ಟೋದು ಏನಕ್ಕಷ್ಟು ಪುಣ್ಯ ಅಂದ್ರೆ ಮುಂದಿನ ಸಾಲಲ್ಲಿ ಹೇಳೋದು, ಸ್ವರ್ಗಾಪವರ್ಗ ಸ್ವಗಮಾರ್ಗ ಭೂತ ಭವಂತಿ ಭೂಮಿಯ ಪುರುಷಾಸುರತ್ವಾತ್ ಅಂತ. ಅಂದ್ರೆ ಭಾರತದಲ್ಲಿ ಹುಟ್ಟುವಂತ ಒಂದೊಂದು ಮಗುವಿಗೂ ಕೂಡ ದೇವರ ಸ್ಥಾನಕ್ಕೆ ಏರಬಲ್ಲ ಸಾಮರ್ಥ್ಯ ಇರುತ್ತೆ. ಅಮೃತತ್ವ ಮಾನುಷು ಅಂತ ಹೇಳಿದ್ರು, ತ್ಯಾಗೇನೈಕೆ ಅಮೃತತ್ವ ಮಾನುಷು. ಈ ದೇಶದಲ್ಲಿ ತ್ಯಾಗ ಸೇವೆಗಳನ್ನ ಮಾಡಿದ್ರೆ ಆತನಿಗೆ ಅಮೃತತ್ವ ಪ್ರಾಪ್ತಿ ಆಗುತ್ತೆ, ದೇವರ ಸ್ಥಾನ ಪ್ರಾಪ್ತಿ ಆಗುತ್ತೆ. ಇದನ್ನೇ ಅಲ್ವೇ swamivivekananda ಹೇಳಿದ್ದು, ಮಕ್ಕಳನ್ನ ಅದೇ ರೀತಿಯಲ್ಲಿ ಬೆಳೆಸಬೇಕು. ವಿವೇಕಾನಂದ ಹೇಳ್ತಾರೆ, ಮಕ್ಕಳನ್ನ ಬೆಳೆಸುವ ರೀತಿ ಯಾವುದು? ಕಾರ್ಟೂನ್ಗಳನ್ನ ತೋರಿಸಿ ಕಾರ್ಟೂನ್ಗಳಾಗಿ ಮಾಡಬೇಡಿ ಅಂದ್ರು ಹಿರಿಯರು. ಮತ್ತೆ ಯಾವ ರೀತಿ ಬೆಳೆಸಬೇಕು ಅಂದ್ರೆ ವಿವೇಕಾನಂದರ ಆದರ್ಶ ಕೊಟ್ಟರು, with muscles of iron and nerves of steel. ಕಬ್ಬಿಣದಂತ ಮಾಂಸಖಂಡಗಳು, ಉಕ್ಕಿನಂತ ನರಮಂಡಲಗಳು, ಮಿಂಚಿನಂತ ಬುದ್ಧಿಶಕ್ತಿ, ವಿದ್ಯುತ್ ಅಂತ ಇಚ್ಛಾಶಕ್ತಿ. ಅಗೋರುಡು ಬೆಟ್ಟ ಅಂದ್ರೆ ನಿಂತ್ಕೊಂಡು ಬೆಟ್ಟ ನೋಡ್ಬಾರ್ದಂತೆ, ಬೆಟ್ಟ ಪುಡಿ ಮಾಡ್ಬೇಕಾ ಸ್ವಾಮೀಜಿ ಅಂತ ಕೇಳ್ಬೇಕಂತೆ. ಅಗೋರುಡು ದೇಶ ಅಂದ್ರೆ ನಿಂತು ದೇಶ ನೋಡ್ಬಾರ್ದಂತೆ, ದೇಶ ಕಟ್ಟಬೇಕೆ ಸ್ವಾಮೀಜಿ ಅಂತ ಕೇಳ್ಬೇಕಂತೆ. ಅಂಥ ಮಕ್ಕಳನ್ನ ನಮ್ ದೇಶದಲ್ಲಿ ತಯಾರು ಮಾಡ್ಬೇಕು ಅಂತ ನೂರು ಜನ ಮಕ್ಕಳು ಭಾರತದಲ್ಲಿ ತಯಾರಾದ್ರೆ ಸಾಕು, ಭಾರತವನ್ನು ಕಟ್ಟೋ ಕೆಲಸ ನಾನು ಮಾಡ್ತೀನಿ ಅಂತ ವಿವೇಕಾನಂದ ಹೇಳಿದ್ರು. ಅಂಥ ಮಕ್ಕಳನ್ನ ಮನೆ ಮನೆಯಲ್ಲೂ ತಯಾರು ಮಾಡುವಂತ ಜವಾಬ್ದಾರಿ ತಂದೆ ತಾಯಂದಿರದು. ಆದ್ರಿಂದ ವಿವೇಕಾನಂದರ ಆದರ್ಶ ನೀಡಿ. ವಿವೇಕಾನಂದರ ತಾಯಿ ಮಗನಿಗೆ ಕೊಟ್ಟಂತ ಆದರ್ಶ ಅಂತಹದ್ದು. ಪುಟ್ಟ ಹುಡುಗ ವಿವೇಕಾನಂದ, ನಿಮ್ಮನ್ನಲ್ಲಿರುವಂತ ಮಕ್ಕಳ ವಯಸ್ಸಿನವರು, ನರೇಂದ್ರನಾಥ ದತ್ತ ಅಂತ ಬಾಲ್ಯದ ಹೆಸರು, ವಿವೇಕಾನಂದ್ರ ಬಾಲ್ಯದ ಹೆಸರು ಅದು. ವಿವೇಕಾನಂದ್ರ ತಂದೆ ವಿಶ್ವನಾಥ ದತ್ತರು ಮಗನನ್ನು ಕರೆದು ಕೇಳ್ತಾರೆ, ಮಗು ನೀನ್ ದೊಡ್ಡವನಾದ್ಮೇಲೆ ಏನಾಗ್ತೀಯಪ್ಪ ನರೇನ್ ಅಂತ. ಸಾಮಾನ್ಯವಾಗಿ ಪೋಷಕರು ಮಕ್ಳಿಗೆ ಮಾಡೋ ಪ್ರಶ್ನೆ ಅಲ್ವಾ, ದೊಡ್ಡವನಾದ್ಮೇಲೆ ಏನಾಗ್ತೀಯ ಅಂತ.
ಪುಟ್ಟ ಹುಡುಗ ವಿವೇಕಾನಂದರು ಕಿಟಕಿ ಆಚೆ ನೋಡಿದ್ರು, ಹೊರಗಡೆ ಬಂಡಿ ಓಡಿಸ್ತಾ ಇದ್ದಂತ ವ್ಯಕ್ತಿ ಕಾಣಿಸ್ತಾ. ವಿವೇಕಾನಂದರು ನಗ್ತಾ ನಗ್ತಾ ಹೇಳಿದ್ರು ಅಪ್ಪನಿಗೆ, ಅಪ್ಪ ನಾನು ದೊಡ್ಡವನಾದ್ಮೇಲೆ ಬಂಡಿ ಓಡಿಸೋನಾಗ್ತೀನಿ, ಸಾರಟವಾಲ ಆಗ್ತೀನಿ ಅಂತ. ಅಪ್ಪನಿಗೆ ಸಿಟ್ಟು ಬಂತು. ಮಗನ ಕಪಾಳಕ್ಕೆ ಹೊಡೆದು ಹೇಳಿದ್ರು, ನಾಚಿಕೆ ಆಗ್ಬೇಕು ನಿನಗೆ. ಏನಕ್ಕೆ ಅಂದ್ರೆ ನಿನ್ನ ತಂದೆ ನಾನು ವಿಶ್ವನಾಥ ದತ್ತ ಕೋಲ್ಕತ್ತಾದ ಪ್ರಖ್ಯಾತ ವಕೀಲ ಇದ್ದೀನಿ, ಸಾವಿರಾರು ರೂಪಾಯಿ ಸಂಪಾದಿಸ್ತೀನಿ, ಆಸ್ತಿಗಳನ್ನು ಮಾಡ್ತೀನಿ, ಅಂತದ್ರಲ್ಲಿ ವಕೀಲನ ಮಗ ಬಂಡಿ ಓಡಿಸೋನಾಗೋದ, ಸಾರಟವಾಲ ಆಗೋದ, ನಾಚಿಕೆ ಆಗದೆ ನಿನಗೆ, ನಾನು ಚೆನ್ನಾಗೋದಿ ವಕೀಲ ಆಗ್ತೀನಿ ಅಂತ ಹೇಳುವಂತ ಅಪ್ಪ ಮಗನಿಗೆ ಹೊಡೆದ್ರು. ಮಗುವಿನ ಕಣ್ಣಲ್ಲಿ ನೀರ್ ಬಂತು. ತಾಯಿ ದೂರದಿಂದ ನಿಂತು ನೋಡ್ತಾ ಇದ್ರು. ತಕ್ಷಣ ತಾಯಿ ಬಂದ್ರು, ವಿವೇಕಾನಂದರ ತಾಯಿ ಭುವನೇಶ್ವರಿ ದೇವಿ ಅಂತ. ಮಗು ಅಳ್ತಾ ಇರೋದನ್ನ ನೋಡಿ ಮಗು ಕೈ ಹಿಡ್ಕೊಂಡು ಕರ್ಕೊಂಡೋಗಿ ದೇವ್ರ ಕೋಣೆನಲ್ಲಿ ಕೂರ್ಸಿದ್ರು ಮಗನನ್ನ. ಬೇರೆ ತಾಯಿಂದಿರಾದ್ರೆ ಏನ್ ಹೇಳ್ತಾ ಇದ್ರು, ಹೌದಪ್ಪ ನಿಮ್ಮಪ್ಪ ಹೇಳೋದು ಸರಿ ಇದೆ, ನೀನ್ ಚೆನ್ನಾಗ್ ಓದಬೇಕು, ಸಂಬಳ ತರಬೇಕು, ಆಸ್ತಿಗಳು ಮಾಡಬೇಕು, ನೀನು ವಕೀಲ ಆಗಬೇಕು ಅಂತ ಹೇಳ್ಬೋದಿತ್ತೇನೋ. ಆದ್ರೆ ತಾಯಿ ಭುವನೇಶ್ವರಿ ದೇವಿ ಆಗ ಹೇಳಿಲ್ಲ. ದೇವ್ರ ಕೋಣೆನಲ್ಲಿ ಕೂರಿಸಿ ಮಗನ ಕಣ್ಣೀರನ್ನ ಒರೆಸ್ತಾ ದೇವ್ರ ಕೋಣೆನಲ್ಲಿ ಇದ್ದಂತ ಭಗವದ್ಗೀತೆ ಮುಂಪುಟವನ್ನ ತೋರಿಸಿ ಮಗನಿಗೆ ಹೇಳ್ತಾರೆ, ಮಗುವನ್ನ ಯಾರೇ ನಿನ್ ಬಂಡಿ ಓಡಿಸೋನಾಗೋದ್ರಲ್ಲಿ ತಪ್ಪೇನಿಲ್ಲ, ಬಂಡಿ ಓಡಿಸೋನೇ ಆಗೋದಿದ್ರೆ ಶ್ರೀಕೃಷ್ಣ ಪರಮಾತ್ಮನಂತ ಧರ್ಮದ ಬಂಡಿ ಓಡಿಸೋನಾಗೋ ನೀನು ಅಂತ ಮಗನಿಗೆ ಆದರ್ಶ ಕೊಟ್ರು. ಅಂತ ಆದರ್ಶಗಳನ್ನು ಮಕ್ಕಳಿಗೆ ಕೊಡ್ಬೇಕು. ಏನಕ್ಕೆ ಅಂತ ಆದರ್ಶ ಸಂಸ್ಕಾರ ಕೊಡ್ಬೇಕು ಅಂದ್ರೆ, ನನ್ನ ನೆಚ್ಚಿನ ಬಂಧುಗಳೇ, ರಾಮರ ಆದರ್ಶವನ್ನು ನೀಡಿ ಅಂತ ಹೇಳ್ತಾರೋ ಕಾರಣ ಇಷ್ಟೇ, ರಾಮರಲ್ಲಿರುವಂತ ಗುಣಲಕ್ಷಣಗಳಂತಹದ್ದು. ರಾಮರ ಗುಣಲಕ್ಷಣಗಳ ಶ್ರೇಷ್ಠತೆ ವಾಲ್ಮೀಕಿ ಅವರು ರಾಮಾಯಣ ಬರೆಯೋಕ್ಕೂ ಮುಂಚೆ ನಾರದರ ಹತ್ರ ಕೇಳ್ತಾರೆ, ನಾರದ್ರೆ ನಾನು ಜಗತ್ತಿಗೆ ಆದರ್ಶ ಕೊಡಬೇಕು, ಯಾರ ಆದರ್ಶವನ್ನು ನೀಡ್ಲಿ? ಹದಿನಾರು ಗುಣಲಕ್ಷಣಗಳಿರುವಂತ ಒಬ್ಬ ವ್ಯಕ್ತಿಯ ಆದರ್ಶವನ್ನು ನನಗ್ ತೋರಿಸಿ, ಆ ವ್ಯಕ್ತಿಯ ಆದರ್ಶವನ್ನು ನಾನು ಜಗತ್ತಿಗೆ ನೀಡ್ತೀನಿ ಅಂತ ವಾಲ್ಮೀಕಿ ಅವರು ನಾರದರ ಹತ್ರ ಕೇಳ್ಕೊಂತಾರೆ. ಕೋನ್ವಸ್ಮಿನ್ ಸಾಂಪ್ರದನ್ ಲೋಕೆ ಗುಣವಾನ್ ಕಸ್ಯ ವೀರವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯ ದೃಢವ್ರತಃ ಚಾರಿತ್ರ್ಯೇಣ ಚ ಕೋ ಯುಕ್ತ ಸರ್ವಭೂತೇಷು ಕೋ ಹಿತ ಐತ್ವಾನ್ ಕಾಕ ಸಮರ್ಥಸ್ಯ ಕಸ್ಯೈಕ ಪ್ರಿಯದರ್ಶನಂ ಆತ್ಮವಾನ್ ಕೋಜಿತ ಕ್ರೋಜೋ ದಿತಿವಾನ್ ಕೋನಲ ಸೂಯಕ ಅಂತ ಕೇಳಿದ್ರು. ಹದಿನಾರು ಗುಣಲಕ್ಷಣಗಳಿರುವಂತ ವ್ಯಕ್ತಿ, ಎಂತ ಗುಣಲಕ್ಷಣಗಳು? ಧರ್ಮಜ್ಞಶ್ಚ, ಧರ್ಮವನ್ನು ಪರಿಪಾಲಿಸುವವನಾಗಿರ್ಬೇಕು, ಕೃತಜ್ಞಶ್ಚ, ಕೃತಜ್ಞತೆ ಉಳ್ಳುವವನಾಗಿರ್ಬೇಕು, ಸತ್ಯವಾಕ್ಯ ದೃಢವ್ರತ, ಸತ್ಯವಾಕ್ಯಕ್ಕೆ ದೃಢವಾಗಿ ನಿಲ್ಲುವವನಾಗಿರ್ಬೇಕು. ಇಂಥ ಹದಿನಾರು ಗುಣಲಕ್ಷಣಗಳಿರುವಂತ ಒಬ್ಬ ವ್ಯಕ್ತಿಯನ್ನು ನನಗೆ ತೋರಿಸು, ಆ ವ್ಯಕ್ತಿ ಆದರ್ಶವನ್ನು ನಾನು ಜಗತ್ತಿಗೆ ನೀಡ್ತೀನಿ ಅಂತ ಕೇಳಿದಾಗ ಆಗ ನಾರದರು ಹೇಳ್ತಾರೆ, ಅಪ್ಪ ವಾಲ್ಮೀಕಿ, ಇದೇ ಜಗತ್ತಿನಲ್ಲಿ ಋಷ್ಯಶೃಂಗರ ನೇತೃತ್ವದಲ್ಲಿ ವಶಿಷ್ಠರ ಸಲಹೆಯಂತೆ ದಶರಥನು ಪುತ್ರ ಕಾಮೇಷ್ಟಿ ಯಜ್ಞ ಮಾಡಿದ ನಂತರ ಸ್ವತಃ ಭಗವಂತನೇ ದಶರಥ ಸುತನಾಗಿ ಬಂದು ರಾಜನಾಗಿ ನಿಲ್ಲುವ ಸಂದರ್ಭಕ್ಕೆ ಪಿತೃವಾಕ್ಯ ಪರಿಪಾಲನೆ ಒಂದೇ ಒಂದು ಕಾರಣಕ್ಕೆ ಇಡೀ ಅಯೋಧ್ಯೆ ನಗರವನ್ನ ತ್ಯಜಿಸಿ ವನವಾಸಿ ಆಗ್ಲಿಕ್ಕಿದ್ದಾನೆ. ಅಂತ ಮರ್ಯಾದ ಪುರುಷೋತ್ತಮ ರಾಮನ ಆದರ್ಶವನ್ನು ನಿನ್ ಜಗತ್ತಿಗೆ ನೀಡುವಂತ ನಾರದರು ಹೇಳಿದ್ರು. ಆ ಸಂದರ್ಭದಲ್ಲಿ ವಾಲ್ಮೀಕಿ ಅವರು ನಮ್ಮೆಲ್ಲರಿಗೂ ರಾಮರ ಆದರ್ಶವನ್ನು ಕೊಟ್ಟರು. ಅಂಥ ರಾಮರ ಆದರ್ಶನ ಮಕ್ಕಳಿಗೆ ನೀಡೋಣ. ಪ್ರಸ್ತುತ ಜಗತ್ನಲ್ಲಿ ಆಗ್ತಾ ಇರುವಂತ ಘಟನೆಯನ್ನು ಎಲ್ಲರಿಗೂ ನೋಡ್ತಾನೆ ಇರ್ತೀವಿ, ದೃಶ್ಯ ಮಾಧ್ಯಮದಲ್ಲಿ ನೋಡ್ತೀವಿ, ಪತ್ರಿಕೋದ್ಯಮದಲ್ಲಿ ಕೇಳ್ತೀವಿ.
ಎಂತೆಂತ ಘಟನೆಗಳು! ಮೊನ್ನೆ ಮೊನ್ನೆ ನಮ್ಮ ಕರ್ನಾಟಕದಲ್ಲಿ ಒಂದು ಘಟನೆ ನಡೀತಲ್ಲ, ಬೆಳಗಾವಿಯಲ್ಲಿ. ಬೆಳಗಾವಿಯಲ್ಲಿ ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಆಗಿದ್ದಂತ ವೃದ್ಧರೊಬ್ರು ಹಾಸ್ಪಿಟಲ್ ಅಲ್ಲಿ ತೀರ್ಕೊಂಡ್ರು. ಅವರನ್ನ ನೋಡ್ಕೊಂತ ಇದ್ದಂತ ಹುಡುಗ ಅಲ್ಲಿಂದ ಕಾಣೆ ಆದ. ಹಾಸ್ಪಿಟಲ್ ನವರು ಪೊಲೀಸ್ನವ್ರಿಗೆ ಫೋನ್ ಮಾಡಿ ಹೇಳಿದ್ರು, ನಮ್ಮ ಹಾಸ್ಪಿಟಲ್ ನಲ್ಲಿ ಒಬ್ರು ವೃದ್ಧರು ತೀರ್ಕೊಂಡಿದ್ದಾರೆ, ಅವರನ್ನ ಇಷ್ಟು ದಿನ ನೋಡ್ಕೊಂತ ಇದ್ದಂತ ವ್ಯಕ್ತಿ ನಮ್ ಕೈಗೆ ಸಿಗ್ತಾ ಇಲ್ಲ, ಪರಾರಿಯಾಗಿದ್ದಾನೆ, ಅವರ ಎ ಟಿ ಎಂ ಡೀಟೇಲ್ಸ್ ಅನ್ನೆಲ್ಲ ನೋಡಿದ್ರೆ ಬಹಳ ಶ್ರೀಮಂತರು ಅಂತ ಕಾಣಿಸುತ್ತೆ, ಇವ್ರು ಯಾರು ಅಂತ ಸ್ವಲ್ಪ ನೋಡಿ ಅಂತ ಅವರಿಗೆ ಫೋನ್ ಮಾಡಿ ಪೊಲೀಸರಿಗೆ ಹಾಸ್ಪಿಟಲ್ ನವರು ಫೋನ್ ಮಾಡಿದಾಗ ಪೊಲೀಸರು ಬಂದ್ರು. ತೀರ್ಕೊಂಡಿದ್ದಂತ ವೃದ್ಧರ ಇನ್ಫಾರ್ಮೇಶನ್ ಅನ್ನ ಅವರ ಮೊಬೈಲ್ ನಿಂದ ಎಲ್ಲ ಕಲೆಕ್ಟ್ ಮಾಡಿ ಗೊತ್ತಾಯ್ತು ಅವರಿಗೆ, ಅವರ ಇಬ್ಬರು ಮಕ್ಕಳಿದ್ದಾರೆ, ಒಬ್ಬ ಮಗ ಕೆನಡಾದಲ್ಲಿದ್ದಾನೆ, ಒಬ್ಬ ಮಗಳು ಯು ಎಸ್ ಎ ಅಂದ್ರೆ ಅಮೆರಿಕದಲ್ಲಿದ್ದಾಳೆ. ಇಬ್ಬರು ಮಕ್ಕಳಿಗೆ ಫೋನ್ ಫೋನ್ ಮಾಡಿದ್ರು ಪೊಲೀಸರು, ನೋಡಿ ನಿಮ್ಮ ಭಾರತದಲ್ಲಿದ್ದಂತ ನಿಮ್ಮ ತಂದೆ ತೀರ್ಕೊಂಡಿದ್ದಾರೆ, ದಯವಿಟ್ಟು ಅವರ ಅಂತ್ಯ ಸಂಸ್ಕಾರಕ್ಕೆ ಬಂದ್ ಹೋಗಿ ಅಂದ್ರೆ, ಮಗ ಕೆನಡಾದಲ್ಲಿದ್ದಾನೆ, ಮಗಳು ಯು ಎಸ್ ಎ ನಲ್ಲಿದ್ದಾನೆ, ವಿದೇಶದಲ್ಲಿರುವಂತ ಇಬ್ಬರು ಮಕ್ಕಳು ಫೋನ್ ಪೊಲೀಸರಿಗೆ ಫೋನ್ ನಲ್ಲಿ ಹೇಳ್ತಾರಂತೆ, ಅಲ್ಲಿಂದ ಭಾರತಕ್ಕೆ ಬರುವಷ್ಟು ಪ-, ಪುರ್ಸೋತ್ ನಮಗಿಲ್ಲ, ನಮ್ಮ ಅಪ್ಪನ ಶವ ತಗೊಂಡೋಗಿ ಎಲ್ಲಾದ್ರೂ ಬಿಸಾಡಿ ಅಂತ. ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ನೂರಾರು ಕನಸುಗಳನ್ನು ಹೊತ್ತು, ಸಾವಿರಾರು ಆಶೆಗಳನ್ನು ಹೊತ್ತು, ಲಕ್ಷಾಂತರ ನಂಬಿಕೆಗಳನ್ನು ಹೊತ್ತು, ನನ್ನ ಮಗ ನನ್ನ ಮಗಳ ಜೀವನ ಸುಖವಾಗಿರ್ಬೇಕು ಅಂತ ಲಕ್ಷಾಂತರ ರೂಪಾಯಿ ದುಡಿದು ಅವರ ಮೇಲೆ ಹಾಕಿ ಎಷ್ಟೋ ಶಿಕ್ಷಣ ಕೊಡಿಸಿ ವಿದೇಶ ಕಳಿಸಿದ್ರೆ ಕೊನೆಗೆ ಅಪ್ಪನ ಅಂತ್ಯ ಸಂಸ್ಕಾರಕ್ಕೆ ಬರುವಂತ ಯೋಗ್ಯತೆ ಆ ಮಕ್ಕಳಿಗಿಲ್ಲ ಅಂದ್ರೆ ಅಷ್ಟೆಲ್ಲ ಶಿಕ್ಷಣ ಕೊಟ್ಟು ಏನ್ ಉಪಯೋಗ? ಕಾರಣ ಇಷ್ಟೇ, ಮನೆಯ ಸಂಸ್ಕಾರದ ಕೊರತೆ. ಅದೇ ತಂದೆ ಲಕ್ಷಾಂತರ ರೂಪಾಯಿ ಕೊಟ್ಟು ಮಕ್ಕಳಿಗೆ ಶಾಲೆ ಕಾಲೇಜು ಫೀಸ್ ಕಟ್ಟುವ ಸಂದರ್ಭಕ್ಕೆ ಮಕ್ಕಳಿಗೆ ರಾಮರ ಆದರ್ಶವನ್ನ ನೀಡಿದ್ರೆ, ಮಕ್ಕಳಿಗೆ ಶ್ರವಣ ಕುಮಾರನ ಆದರ್ಶವನ್ನ ನೀಡಿದ್ರೆ ಇವತ್ತ ಆ ಪರಿಸ್ಥಿತಿ ಆ ವ್ಯಕ್ತಿಗೆ ಬರ್ತಾ ಇರ್ಲಿಲ್ಲ. ಅಲ್ಲಿ ಕೆಲಸ ಮಾಡ್ತಾ ಇದ್ದಂತ ಯಾವ ಪಿ ಎಫ್ ಐ ಅವರಿದ್ರು, ಅವ್ರ ಮೊನ್ನೆ ಕಾರ್ಯಕ್ರಮಕ್ಕೆ ಹೋಗಿದಾಗ ಹೇಳಿದ್ರು, ಬೆಳಗಾವಿನಲ್ಲಿ ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಅವ್ರು ಹೇಳಿದ್ರು, ಅಲ್ಲಮ್ಮ ನನಗೆ ಒಂದ್ಸತಿ ಬೇಜಾರಾಯ್ತು, ಇಷ್ಟೆಲ್ಲ ಫೀಸ್ ಕಟ್ ನಾನು ಶಾಲೆ ಕಳಿಸ್ತಾ ಇದ್ದೀನಿ ಮಗನಿಗೆ, ಆ ಮಗ ಕೂಡ ಒಂದಿನ ಈ ರೀತಿ ಆಗ್ಬಿಟ್ರೆ ಏನಾಗುತ್ತೋಪ್ಪ ಅಂತ ನನಗೆ ಚಿಂತೆ ಬರ್ಲಿಕ್ಕೆ ಶುರುವಾಯ್ತು ಅಂತ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತ ಪಿ ಎಫ್ ಅವ್ರು ಹೇಳಿದ್ರು. ಏನಕ್ಕೆ ಇಂಥ ಪರಿಸ್ಥಿತಿ ಆಗುತ್ತೆ ಅಂದ್ರೆ ಸಂಸ್ಕಾರದ ಕೊರತೆ. ಅದೇ ಹೋಗ್ತಾ ಇದ್ದಂತ ಆ ಶಾಲೆನಲ್ಲಿ ಮಕ್ಕಳಿಗೆ ರಾಮರ ಆದರ್ಶವನ್ನು ನೀಡಿದ್ರೆ ಇಂಥ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ, ಸಿದ್ದೇಶ್ವರಪ್ಪರ ಆದರ್ಶ ನೀಡಿದ್ರೆ ಇಂಥ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ, swamivivekananda ಅಂತವರ ಆದರ್ಶ ನೀಡಿದ್ರೆ ಇಂಥ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ನಮ್ಮ ಸಂಸ್ಕಾರ ಎಂತ ಶ್ರೇಷ್ಠತೆಯನ್ನು ಮಕ್ಕಳಿಗೆ ಕಲಿಸ್ಕೊಡುತ್ತೆ ಅಂದ್ರೆ, ಆ ಮಕ್ಕಳು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮಕ್ಕಳಿಗೆ ನೀವು ಸಂಸ್ಕಾರ ಕೊಡದೆ ಬರೀ ಶಿಕ್ಷಣವನ್ನ ಕಲಿಸಿದ್ರೆ, ಅಕ್ಷರಾಭ್ಯಾಸ ಮಾಡಿಸಿದ್ರೆ ಮಕ್ಕಳು ಚೆನ್ನಾಗಿ ಬೆಳೆದು ಡಾಕ್ಟ್ರು, ಲಾಯರು, ಇಂಜಿನಿಯರ್ ಆಗ್ತಾರೆ. ಆದ್ರೆ ನೀವ್ ಯಾವ ರೀತಿ ನಿಮ್ ಮಕ್ಕಳ ಶಾಲೆ ಫೀಸ್ ಕಟ್ತಾ ಇದ್ದೀರೋ, ನಿಮ್ ಮಕ್ಕಳು ಬೆಳೆದು ನಿಂತು ನಿಮ್ಮ ವೃದ್ಧಾಶ್ರಮಕ್ಕೆ ಫೀಸ್ ಕಟ್ಲಿಕ್ಕೆ ಶುರು ಮಾಡ್ತಾರೆ. ಇಲ್ಲ ನಿಮ್ಮನ್ನ ಹಳ್ಳಿಗಳಲ್ಲಿ ಬಿಟ್ಟು ಬೆಂಗಳೂರು, ಯು ಎಸ್ ಎ ಅಂತ ನಗರಗಳಲ್ಲಿ, ವಿದೇಶಗಳಲ್ಲಿ ಸೆಟ್ಲ್ ಆಗಿ ತಿಂಗಳಿಗೆ ಇಷ್ಟು ಅಂತ ಸಂಬಳದ ರೀತಿಯಲ್ಲಿ ಹಣ ಕಳಿಸ್ತಾರೆ ಅಷ್ಟೇ. ಕಾರಣ ಸಂಸ್ಕಾರದ ಕೊರತೆ. ಅದೇ ಮಕ್ಕಳಿಗೆ ಅಕ್ಷರಾಭ್ಯಾಸದ ಜೊತೆಗೆ ಸರಿಯಾದ ಆದರ್ಶವನ್ನ, ಸಂಸ್ಕಾರವನ್ನ ನೀಡಿದ್ರೆ ಆ ಮಕ್ಕಳ ಕೊನೆ ಉಸಿರಿರೋವರೆಗೂ ತಂದೆ ತಾಯಿಂದಿರನ್ನ ದೇವರ ಸ್ಥಾನದಲ್ಲಿಟ್ಟು ನಿಮ್ಮ ಪಾದ ಪೂಜೆ ಮಾಡ್ಸಾಕೊಂತಾರ ಮಕ್ಕಳು. ಕಾರಣ ಸಂಸ್ಕಾರ ಮಕ್ಕಳಲ್ಲಿ ಬೆಳೆಸುವಂತ ಶ್ರೇಷ್ಠ ಗುಣಲಕ್ಷಣಗಳಂತವು. ಆದ್ರಿಂದ ರಾಮರ ಆದರ್ಶವನ್ನು ನೀಡಿ. ರಾಮರ ಆದರ್ಶ ನಮ್ಮ ಮಕ್ಕಳ ಮನಸ್ಸಲ್ಲಿ ಎಷ್ಟರ ಮಟ್ಟಿಗೆ ಬಿತ್ತಿ ಹೋಗಬೇಕಂದ್ರೆ ಮುಂದೊಂದು ದಿನ ಕೇವಲ ರಾಮರ ಅಲ್ಲ, ಇಡೀ ರಾಮರ ವಂಶವೃಕ್ಷ ನಮ್ಮ ಮಕ್ಕಳಿಗೆ ಕಂಠಪಾಠ ಆಗಿರ್ಬೇಕು.
ನಮ್ಮ ಮಕ್ಕಳು ಹೇಳಬೇಕು, ಮುಂದೊಂದು ದಿನ ಯಾರೇ ಬಂದು ನಿಮ್ಮ ರಾಮ ಏನಕ್ಕೆ ನಿನಗೆ ಇಷ್ಟ ಆಗ್ತಾನೆ, ನಿಮ್ಮ ರಾಮರ ಶ್ರೇಷ್ಠತೆ ಏನು, ನಿಮ್ಮ ರಾಮರ ಇತಿಹಾಸ ಏನು ಅಂದ್ರೆ ನಮ್ಮ ಮನೆಯ ಮಕ್ಕಳು, ನಮ್ಮ ಭಾರತದ ಮಕ್ಕಳು ಹೆಮ್ಮೆಯಿಂದ ಹೇಳ್ಕೊಡ್ಬೇಕು. ಕೇವಲ ರಾಮರ ಬಗ್ಗೆ ಅಲ್ಲ, ಇಡೀ ರಾಮರ ವಂಶವೃಕ್ಷವನ್ನು ನಾನು ತಿಳಿದಿದ್ದೀನಿ. ನಮ್ಮ ಮಕ್ಕಳು ಹೇಳಬೇಕು, ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ಸುಸಂತಿ, ಸುಸಂತಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಮಾಂಧಾತ, ಮಾಂಧಾತನ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃತ್ತ, ಪ್ರವೃತ್ತನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಗೂಷ, ನಗೂಷನ ಮಗ ಯಯಾತಿ, ಯಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರ ಅಂತ ಹೇಳುವ ಮಟ್ಟಕ್ಕೆ ಅಂತ ಹೇಳುವ ಮಟ್ಟಕ್ಕೆ ಒಬ್ಬೊಬ್ಬ ಮಗುವಿಗೂ, ಭಾರತದ ಒಂದೊಂದು ಮಗುವಿಗೂ ರಾಮರ ಇಡೀ ವಂಶವೃಕ್ಷ ರದ್ಗತವಾದ ಸಂದರ್ಭಕ್ಕೆ ಇಡೀ ಭಾರತ ಮತ್ತೊಮ್ಮೆ ವಿಶ್ವಮಾತೆಯಾಗಿ ಎದ್ದು ನಿಲ್ತಾಳೆ. ಇದನ್ನೆಲ್ಲ.